ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಅರ್ಚನಾ. ಇವತ್ತು ನಾನು Pandharpur ವ್ಲಾಗ್ ಟೂ ಮಾಡ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರೋದು ಶ್ರೀ ವಿಷ್ಣುಪದ ದೇವಾಲಯ. ಇದರ ಬಗ್ಗೆ ಹೇಳಬೇಕು ಅಂತಂದರೆ ಇದು ಪಾಂಡುರಂಗ ವಿಠಲ ದೇವಾಲಯದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯ ಅತ್ಯಂತ ಪ್ರಸಿದ್ಧಿ ಮತ್ತು ಪ್ರವಾಸಿ ಸ್ಥಳವಾಗಿದೆ. ಇದು ಕೂಡ ಚಂದ್ರಭಾಗ ನದಿಯ ದಡದಲ್ಲಿ ನೆಲೆಸಿದೆ ಮತ್ತು ತೀರಕ್ಕೆ ಕಾಲುದಾರಿಯ ಮೂಲಕ ಸಂಪರ್ಕ ಹೊಂದಿದೆ. ವಿಷ್ಣುಪದ ದೇವಾಲಯದಲ್ಲಿ ದೊಡ್ಡ ಹದಿನಾರು ಕಂಬಗಳು ಉಂಟಂತೆ. ಕಂಬಗಳ ಮೇಲೆ ಶ್ರೀಕೃಷ್ಣ ಮತ್ತು ವಿಷ್ಣುವಿನ ಬೇರೆ ಬೇರೆ ಭಂಗಿಗಳನ್ನು ಚಿತ್ರಿಸಲಾಗಿದೆ. ಇಲ್ಲಿಯ ಇನ್ನೊಂದು ವಿಶೇಷ ಅಂದರೆ ಬೇರೆ ಬೇರೆ ಭಂಗಿಯಲ್ಲಿ ಚಿತ್ರಿಸಲಾದ ಕಲ್ಲಿನಿಂದ ಮಾಡಿದ ವಿಷ್ಣುವಿನ ಪ್ರತಿಮೆ ಕೂಡ ಉಂಟು. ಇಲ್ಲಿ ಶ್ರೀಕೃಷ್ಣನ ಹೆಜ್ಜೆ ಗುರುತುಗಳನ್ನು ಹೊಂದಿರುವ ಮೂರು ಬಂಡೆಗಳು ಮತ್ತು ಅವುಗಳಲ್ಲಿ ಹುದುಗಿರುವ ಹಸುವನ್ನು ಕೂಡ ಹೊಂದಿದೆ. ಈಗ ಈ ಟೆಂಪಲ್ ಒಳಗಡೆ ಹೋಗಿ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನದಿ ಮಧ್ಯದಲ್ಲಿರೋದ್ರಿಂದ ನೀರು ನೀರೆಲ್ಲ ಉಂಟು. ಸೊ ನಾವು ಫೈವ್ ಇಯರ್ಸ್ ಹಿಂದೆ ಇಲ್ಲಿಗೆ ಬಂದಿದ್ವಿ ಡಿಸೆಂಬರ್ ಮಂತಲ್ಲಿ. ಆಗ ಇದರ ಒಳಗಡೆ ಹೋಗಿ ನಾವು ಪೂಜೆ ಎಲ್ಲ ಮಾಡಿದ್ವಿ. ಆಗೇನು ನೀರು ಅಷ್ಟಿರಲಿಲ್ಲ. ಹಾಗೆ ಇದು ಮಳೆಗಾಲದಲ್ಲಿ ತುಂಬ ಮಳೆ ಬರುವ ಟೈಮಲ್ಲಿ ಉಂಟಲ್ಲ, ನೀರಿನಲ್ಲಿ ಮುಳುಗಿರ್ತದಂತೆ ಮೂರು ತಿಂಗಳ ತನಕ. ಎಷ್ಟು ಚೆಂದ ಕಾಣ್ತಾ ಉಂಟಲ್ಲ ನೋಡಿ, ನೀರಿನ ಮಧ್ಯದಲ್ಲಿ ದೇವಾಲಯ. ಹಾಗೆ ಬ್ಯಾಕ್ ಸೈಡಲ್ಲಿ ಆ ಕಡೆ ಈ ಕಡೆ ಎಲ್ಲ ಗ್ರೀನರಿ ಇತ್ತು. ತುಂಬ ಖುಷಿ ಆಯಿತು ಹೋಗಿ. ಆದರೆ ಟೆಂಪಲ್ ಒಳಗಡೆ ಹೋಗಲಿಕ್ಕೆ ಸಿಗಲಿಲ್ಲ ಅಲ್ಲ ಅಂತ ಸ್ವಲ್ಪ ಬೇಜಾರು ಕೂಡ ಆಯಿತು. ಹಾಗೆ ಅಲ್ಲಿ ಸೈಡಲ್ಲಿ ಒಂದು ಬೋಟ್ ನಿಂತಿದೆ ನೋಡಿ. ಇಲ್ಲಿ ಇವರು ಹೇಳಿದರು ಅಲ್ಲಿ ಟೆಂಪಲ್ ತನಕ ನಾವು ಬಿಡ್ತೇವೆ ಅಂತ ಹೇಳಿ. ಯಾರೂ ಸಹ ಹೋಗ್ತಾ ಇರಲಿಲ್ಲ. ಹಾಗೆ ನಮಗೆ ಸಹ ಸ್ವಲ್ಪ ಭಯ ಆಯಿತು, ಅದಕ್ಕೆ ನಾವು ಹೋಗಲಿಲ್ಲ. ಹಾಗೆ ನಾವು ಅಲ್ಲಿ ಕೊನೆ ಎಂಡ್ ತನಕ ಇದರಲ್ಲಿ ಹೋಗಿ ಕಲ್ಲೇ ಕೈ ಮುಗಿದು ಬಂದ್ವಿ. ಇಲ್ಲಿಂದ ನೋಡಿ ಇಲ್ಲಿಗೆ ಬ್ರಿಡ್ಜ್ ಎಂಡ್ ಆಗಿದೆ. ಹಾಗೆ ಕೆಳಗಡೆ ಮೆಟ್ಲು ಉಂಟು, ಅಲ್ಲಿಂದಾಗಿ ಆ ಟೆಂಪಲ್ ಒಳಗಡೆ ಹೋಗಬೇಕು. ಹತ್ತಿರದಿಂದ ನೀವು ನೋಡಿದರೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲ್ಲಿಂದ ಮಾಡಿದ್ದಾರೆ ಈ ದೇವಾಲಯವನ್ನು. ಹಾಗೆ ಇಲ್ಲಿ ಸೈಡಲ್ಲಿ ಫಿಶರಿ ಮಾಡ್ತಾಯಿದ್ರು, ಮೀನು ಬರ್ತಿತ್ತೋ ಇಲ್ಲ ಅಂತ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ನೋಡಿದ್ವಿ, ಮೀನೇನು ಬರಲಿಲ್ಲ. ಆಮೇಲೆ ಅಲ್ಲೇ ಸ್ವಲ್ಪ ಫೋಟೋ ಎಲ್ಲ ತಗೊಂಡು ವಾಪಸ್ ಬಂದ್ವಿ. ನಮ್ಮ ನೆಕ್ಸ್ಟ್ ಲೊಕೇಶನ್ ಬಂದು ಪಂಢರಪುರದ kaikadi ಮಹಾರಾಜರ ಮಠ ಅಂತ ಹೇಳ್ತಾರೆ. ಇದು ಪಾಂಡುರಂಗ ವಿಠಲ ದೇವಸ್ಥಾನದಿಂದ ಸುಮಾರು ಒಂದೂವರೆ ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಅಲ್ಲಿ ಹೋಗಿದ್ವಿ ನೋಡಿ, ಇದು ಹೊರಗಿಂದ. ಅಲ್ಲಿ ಕೂಡ ಫೋಟೋಗ್ರಫಿ, ವಿಡಿಯೋಗ್ರಫಿ ಎಲ್ಲ ಪ್ರೊಹಿಬಿಟ್ ಮಾಡಿದ್ದಾರೆ. ಒಳಗಡೆ ಹೋದಾಗ ಎಲ್ಲೂ ಫೋಟೋ ತೆಗಿಲಿಕ್ಕಿಲ್ಲ. ಹಾಗೆ ಇಲ್ಲಿ ಎಂಟ್ರಿ ಫೀಸ್ ಎಲ್ಲ ಏನೂ ಇಲ್ಲ. ಇದು ಒಂದು ಧ್ಯಾನ ಮತ್ತು ಧಾರ್ಮಿಕ ಪ್ರವಚನಗಳಿಗೆ ಕೇಂದ್ರವಾಗಿ ಕಾರ್ಯನಿರ್ ಕಾರ್ಯನಿರ್ವಹಿಸ್ತದೆ. ಹಾಗೆ kaikadi ಮಹಾರಾಜರ ಪ್ರಮುಖ ಬೋಧನೆಗಳಲ್ಲಿ ಒಂದಾದ ನಿಸ್ವಾರ್ಥ ಸೇವೆ ಮತ್ತು ಎಲ್ಲ ಜೀವಿಗಳ ಕಡೆಗೆ ಸಹಾನುಭೂತಿಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಮಾರ್ಗದರ್ಶನ ಜ್ಞಾನೋದಯವನ್ನು ಬಯಸುವ ಅನೇಕ ಅನುಯಾಯಿಗಳಿಗೆ ಮತ್ತು ಭಕ್ತರನ್ನು ಆಕರ್ಷಿಸುತ್ತದೆ. ಇದು ಒಂಥರ ವಸ್ತು ಸಂಗ್ರಹಾಲಯ ಇರ್ತದಲ್ಲ, ಆ ರೀತಿ ಇದೆ. ಇಲ್ಲಿ ಪುರಾಣಗಳಲ್ಲಿ ಉಲ್ಲೇಖ ಆಗಿರುವಂಥ ಬಹುತೇಕ ಸಂತರ ಪ್ರತಿಮೆಗಳು ಕೂಡ ಇದೆ. ಇಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಬಗ್ಗೆ ಪ್ರತಿಮೆಗಳು ಕೂಡ ಉಂಟು. ನೋಡಿದ ತಕ್ಷಣ ಅರ್ಥ ಆಗ್ತದೆ, ಅಷ್ಟು ಚೆನ್ನಾಗಿದೆ. ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿರೋದು iskcon temple. Chandrabhaga ನದಿದ್ದು ಇನ್ನೊಂದು ತಟದಲ್ಲಿ iskcon temple ಇದೆ. ಇದು ಪಾಂಡುರಂಗ ವಿಠ್ಠಲ ರುಕ್ಮಿಣಿ ಮಂದಿರ ಉಂಟಲ್ಲ, ಅಲ್ಲೇ ನಿಯರ್ ಬೈ ಇದೆ. ಹಾಗೆ ನಾವು ಅಲ್ಲಿ ಹೋಗಬೇಕಂದ್ರೆ ದೋಣಿಯಲ್ಲಿ ಹೋಗಬೇಕು. ಒಬ್ಬರಿಗೆ ಹಂಡ್ರೆಡ್ ರುಪೀಸ್. ಹಾಗೆ ನಾವು ಮೂರು ಜನ ಇದ್ವಿ. ತ್ರೀ ಹಂಡ್ರೆಡ್ ರುಪೀಸಿಗೆ ಇನ್ನೊಂದು ತಟಕ್ಕೆ ತಗೊಂಡೋಗಿ ಬಿಡ್ತಾರೆ. ಹಾಗೆ ಆ ತಾತನನ್ನು ನೋಡಿ, ಅವರಿಗೆ ತುಂಬ ಏಜ್ ಆಗಿದೆ, ಅವರನ್ನು ನೋಡಿ ಸ್ವಲ್ಪ ಭಯ ಆಯಿತು, ಹೇಗೆ ಇವರು ಕರ್ಕೊಂಡು ಹೋಗ್ತಾರಾ ಇಲ್ವಾ. ನೀರಿನ ಸೆಳೆತ ತುಂಬ ಇತ್ತು. ಹಾಗೆ ಅವರು ಡೈರೆಕ್ಟಾಗಿ ಕ್ರಾಸ್ ಮಾಡಲಿಲ್ಲ, ಒಂದು ರೌಂಡ್ ಹಾಕಿ ಕ್ರಾಸ್ ಮಾಡಿದರು. ಹಾಗೆ ತಾತನಲ್ಲಿ ಮಾತಾಡ್ತಾ ಹೋಗಬೇಕಾದ್ರೆ ಅವ್ರು ಹೇಳಿದರು, ತುಂಬ ವರ್ಷಗಳಿಂದ ದೋಣಿ ದೋಣಿ ಬಿಡ್ತಾ ಇದ್ದೇನೆ ನಾನು, ಹಾಗೆ ತುಂಬ ಎಕ್ಸ್ಪೀರಿಯನ್ಸ್ಡ್, ಏನೂ ಆಗೋದಿಲ್ಲ, ಬನ್ನಿ ಹೋಗುವ ಅಂತ. ಹಾಗೆ ಅವರಲ್ಲಿ ಮಾತಾಡಿಕೊಂಡು ಹೋಗ್ತಾ ಇದ್ವಿ, ಫೋಟೋ ಎಲ್ಲ ತಗೊಂಡ್ವಿ. ಆದರೂ ನೀರು ನೋಡಬೇಕಾದ್ರೆ ತುಂಬ ಭಯ ಆಗ್ತಿತ್ತು, ಯಾಕಂದರೆ ಸೇಫ್ಟಿ ಇದು ರಿಕ್ವೈರ್ಮೆಂಟ್ಸ್ ಏನಿದೆ ಅದು ಏನೂ ಇರಲಿಲ್ಲ ಅದರಲ್ಲಿ. ಹಾಗೆ ಸ್ವಲ್ಪ ಕತ್ತಲಾಗಿತ್ತಲ್ಲ, ಇನ್ನು ಹೋಗಿ ಬರುವಾಗ ತುಂಬ ಲೇಟ್ ಆಗ್ಬೋದು ಅಂತ ಮನಸ್ಸಲ್ಲಿತ್ತು. ಹಾಗೆ ನೋಡಿ ನೋಡಿ ಈಗ iskcon temple ಈ ಥರ ಕಾಣ್ತಾ ಉಂಟು. ನಾವು ರೀಚ್ ಆಗ್ತಾ ಬಂದ್ವಿ, ಆಲ್ಮೋಸ್ಟ್ ರೀಚ್ ಆಗಿದ್ದೇವೆ. ತಾತ ಅಂತೂ ಪಾಪ ಫುಲ್ಲು ಶಕ್ತಿ ಹಾಕಿ ತಗೊಂಡು ಹೋಗ್ತಾ ಇದ್ದಾರೆ. ಫೈನಲಿ ನಾವು ರೀಚ್ ಆಗ್ತಾ ಬಂದ್ವಿ. ಒಳಗಡೆ ಹೋದ್ವಿ. ಹೋಗಿ ನಮಗೆ ಟೆಂಪಲ್ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ. ನಾವು ಈ ದ್ವಾರ ನೋಡಿನೇ ಇದೇ ಟೆಂಪಲ್ ಅಂತ ಅಂದ್ಕೊಂಡಿದ್ವಿ. ಹಾಗೆ ಅಲ್ಲಿ ಇಲ್ಲಿ ಓಡಾಡಿದ್ವಿ, ಎಲ್ಲೂ ಟೆಂಪಲ್ ಕಾಣಿಸ್ತಾ ಇಲ್ಲ, ದೇವರು ಕಾಣಿಸ್ತಾ ಇಲ್ಲ ಅಂತ. ಇನ್ನೇನು ಏನು ಮಾಡೋದು, ಇಷ್ಟೇ ಇರಬೇಕು ಕಾಣಬೇಕು ಅಂತೇಳಿ ಕೆಳಗಡೆ ಬಂದ್ವಿ, ಇನ್ನು ವಾಪಸ್ ಹೋಗುವ ಅಂತ. ಮತ್ತೆ ಅಲ್ಲಿ ಒಬ್ಬರು ಇದ್ದರು, ಅವ್ರ ಹತ್ರ ಕೇಳಿದಾಗ ಹೇಳಿದರು, ಇಲ್ಲ ಟೆಂಪಲ್ ಮೇಲೆ ರೋಡಿಂದ ಆಪೋಸಿಟ್ ಇದೆ ಹೋಗಿ ಅಂತ. ನೋಡಿ ಇಲ್ಲಿ ರೋಡ್ ಕ್ರಾಸ್ ಮಾಡಿ ಹೋ ಈಗ ವಾಪಸ್ ಮತ್ತೆ ಬಂದು ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಶ್ರೀಕೃಷ್ಣ ದೇವರೇ, ಇಸ್ಕಾನ್ ಅಂದ್ರೇ ಶ್ರೀಕೃಷ್ಣ ದೇವರಲ್ವಾ. ಸೊ ಅಲ್ಲಿ ಹೋದ್ವಿ ಫೈನಲಿ. ಅಲ್ಲಿ ಹೋಗಿ ಎಲ್ಲ ದೇವರದ್ದು ಮುಖ ಎಲ್ಲ ಮುಚ್ಚಿದ್ರು, ಯಾಕಂದರೆ ಪೂಜೆ ಇನ್ನೂ ಸ್ಟಾರ್ಟ್ ಆಗಬೇಕು ಅಂತ ಹೇಳಿ. ಹಾಗೆ ನಾವು ಅಲ್ಲಿಂದನೇ ಕೈ ಮುಗಿದು ಮತ್ತೆ ಪ್ರಸಾದ ತಗೊಂಡು ಹೊರಗಡೆ ತಿಂದು ಬಂದ್ವಿ. ಅಷ್ಟರಲ್ಲಾಗಲೇ ಮಳೆ ಸ್ಟಾರ್ಟ್ ಆಗಿತ್ತು, ಹನಿ ಹನಿ ಬರ್ತಾ ಇತ್ತು, ತಲೆ ಎಲ್ಲ ಒದ್ದೆ ಆಗಿತ್ತು, ತುಂಬ ಕತ್ಲ ಕತ್ತಲು ಕೂಡ ಆಗಿತ್ತಲ್ಲ. ವಾಪಸ್ ಹೋಗಬೇಕು ಅಂತ ಬಂದ್ವಿ. ತಾತ ಅಲ್ಲಿದ್ದರು, ಅವರಿಗೂ ಪ್ರಸಾದ ಎಲ್ಲ ಕೊಟ್ಟು, ನೋಡಿ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ತಾತ ಫೋನಲ್ಲಿ ಮಾತಾಡ್ತಿದ್ರು, ಬಂದರು. ಅವರನ್ನು ನೋಡಿದರೆ ತುಂಬ ಪಾಪ ಅಂತ ಆಗ್ತಿತ್ತು. ಆದರೆ ಏನೇ ಹೇಳಿ ಅವರು ತುಂಬ ಸ್ಕಿಲ್ಡ್ ಪರ್ಸನ್, ತುಂಬ ನೀಟಾಗಿ ನಮ್ಮನ್ನು ಕರ್ಕೊಂಡೋಗಿ ವಾಪಸ್ ತಂದು ಬಿಟ್ಟರು. ಹಾಗೆ ಮೇಲೆ ಎಲ್ಲ ಅಲ್ಲಿ ಸುತ್ತಾಡಿ ನೋಡಿ ಹೇಗೆ ಕಾಣ್ತಾ ಉಂಟು ನೋಡಿ ಮೇಲಿಂದ ವ್ಯೂ.
ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಇಲ್ಲಿಂದ ಆಪೋಸಿಟ್ಗೆ ಚಂದ್ರಭಾಗ ನದಿದು ಇನ್ನೊಂದು ಆಪೋಸಿಟ್ಗೆ ನೋಡಿದರೆ ಯಾವ ಥರ ಕಾಣ್ತದೆ ನೋಡಿ. ನಾವು ವಾಪಸ್ ಬರ್ತಾ ಇದ್ದೇವೆ. ನಮಗೆ ಹೋಗಲಿಕ್ಕೆ ಒಂದು ಟ್ವೆಂಟಿ ಹಾಫ್ ಆನ್ ಅವರ್ ಹಿಡ್ದಿದೆ. ಬರ್ತಾ ಇದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ರೀಚ್ ಮಾಡಿಸಿದ್ರು ತಾತ. ಯಾಕಂದರೆ ವಾಟರ್ ಫ್ಲೋ ಆ ಕಡೆ ಸೈಡಿಗೆ ಇರೋದ್ರಿಂದ ತುಂಬ ಫಾಸ್ಟಾಗಿ ಅವರಿಗೇನು ಅಷ್ಟು ಪ್ರೆಷರ್ ಹಾಕಿ ದೋಣಿಗೆ ತಗೊಂಡು ಹೋಗ್ಬೇಕಂತ ಇರಲಿಲ್ಲ. ನೋಡಿ, ವಾಪಸ್ ಬಂದ್ವಿ ನಾವು. ಆಲ್ಮೋಸ್ಟ್ ಕತ್ಲಾಗಿತ್ತು. ಇಲ್ಲೆಲ್ಲ ಟೆಂಪಲ್ ಒಳಗಡೆ ಹೋಗಲಿಕ್ಕೆ ಆಗಲಿಲ್ಲ. ಇದು ಪುಂಡಲೀಕ್ ಮಂದಿರ. ಸೊ ಇದರ ಒಳಗಡೆ ಎಲ್ಲ ಹೋಗ್ಲಿಕ್ಕಾಗಲಿಲ್ಲ, ಆದರೂ ಹೊರಗಡೆನೆ ಅಲ್ಲಲ್ಲಿ ಕೈ ಮುಗಿದು ವಾಪಸ್ ನಾವು ಹೋದ್ವಿ. ಫೈನಲಿ ನಮ್ಮದು Pandharpur ಜರ್ನಿ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ತುಂಬ ಖುಷಿಯಾಯಿತು, ತುಂಬ ಚೆನ್ನಾಗಿದೆ. ನೀವು ಕೂಡ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಲ್ಲಿ ಶಿ ಒಂದು ಬೋಟ್ ಕಾಣ್ತಾ ಇದೆ, ಅದರಲ್ಲಿ ಶಿವಾಜಿ ಮಹಾರಾಜ ಅವ್ರದ್ದು ಫ್ಲ್ಯಾಗ್ ಕಾಣ್ತಾ ಇದೆ. Thank you so much for watching.